ಮಲ್ಲಿಕಾರ್ಜು ಮಹಾರಾಜ್ ತಾನೇ ನಮ್ಮ ಮಾರ್ಚ್ನಾಳಿ ಸರ್ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನುಗೂಳಿಯವ್ರಿಗೆ ನೆನೆಸ್ಕೊಂಡ್ರು ಯಾಕಂತಂದ್ರೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ರಾಂಪುರ ಗ್ರಾಮಸ್ಥರ ಆಶೀರ್ವಾದದೊಂದಿಗೆ ಅವರು ಶಾಸಕರು ಸಚಿವರಾಗಿದ್ದಾಗ ಈ ಒಂದು ಸಿದ್ದರಾಮೇಶ್ವರ ದೇವಸ್ಥಾನದ ಜೋಡಾಂತರಕ್ಕಾಗಿ ವಿಶೇಷವಾದ ಅಮರ ಮಾತು ಕೊಟ್ಟಿದ್ದರು ಕಾರಣಾಂತರಗಳಿಂದ ಅವರ ಅಧಿಕ ಅವರ ಅಧಿಕಾರ ಅವಧಿ ಪೂರ್ಣಗೊಳ್ಳದೆ ಇರುವುದರಿಂದ ಆ ಕಾಮಗಾರಿ ಆಗಲಿಲ್ಲ ಆದರೆ ಎರಡು ಸಾವಿರ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಇದೀಗ ತಾನೇ ಅವರು ಹೇಳಿದಾಗ ಇವತ್ತು ಅತ್ಯಂತ ಅಚ್ಚುಮೆಚ್ಚಿನ ಗ್ರಾಮವಾದ ರಾಂಪುರ ಗ್ರಾಮ ಅಂದರೆ ಮುನಗೂಳಿಯರು ಮಂತನಕ್ಕೂ ರಾಂಪುರ ಗ್ರಾಮಕ್ಕೂ ಕಳೆದ ಒಂದು ನಲವತ್ತು ಐವತ್ತು ವರ್ಷಗಳ ಒಂದು ಸೌಹಾರ್ದತೆಯ ಸಂಬಂಧ ಈ ಸಂಬಂಧದ ಅನುಗುಣವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆ ಆದಮೇಲೆ ನಮ್ಮ ತಂದೆಯವರು ಕೊಟ್ಟ ಮಾತಿನಂತೆ ಈ ಒಂದು ದೇವಸ್ಥಾನಕ್ಕೆ ಈ ಒಂದು ವಿಶೇಷವಾದ ಅನುದಾನ ನೀಡಬೇಕು ಜನರಿಗೆ ನಮ್ಮ ತಂದೆಯವರು ಕೊಟ್ಟಂಥ ಮಾತು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹದಿನೈದು ಲಕ್ಷ ರೂಪಾಯಿ ಇವತ್ತು ನಾ ಮಂಜೂರು ಮಾಡಿಸಿದ್ದೀನಿ ಪರಮ ಪೂಜ್ಯರ ಆಶೀರ್ವಾದ ಈ ಗ್ರಾಮದ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನ ಯುವಕರ ದುಡಿಮೆ ಪ್ರಯತ್ನ ಮೇರೆಗೆ ನಮ್ಮ ಸರ್ಕಾರ ಇವತ್ತು ಇಪ್ಪತ್ತು ತಿಂಗಳ ಒಂದು ಅಧಿಕಾರ ಅವಧಿಯಲ್ಲಿ ಪ್ರತಿ ವರ್ಷ ಐವತ್ತೆಂಟು ಸಾವಿರದ ಆರುನೂರು ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗಳಿಗಾಗಿ ಮೀಸಲಿಡೋದ್ರ ಜೊತೆಗೆ ಇವತ್ತ ಇಡೀ ಮತಕ್ಷೇತ್ರದ ಅಭಿವೃದ್ಧಿಗೆ ಗೋಸ್ಕರ ಅದರಲ್ಲಿ ಶಿಂದಗಿಯ ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಶಿಂದಗಿ ಮತಕ್ಷೇತ್ರಕ್ಕೆ ಅನುದಾನವನ್ನು ಕೊಡುವ ಮೂಲಕ ಶಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ ನೂರಾರು ಹಳ್ಳಿ ಹದಿನಾರು ತಾಂಡಗಳನ್ನು ಅಭಿವೃದ್ಧಿ ಮಾಡಬೇಕು ಸಾಮಾಜಿಕ ನ್ಯಾಯದಡಿಯಲ್ಲಿ ಸರ್ಕಾರದ ಅನುದಾನವನ್ನು ಪ್ರತಿಯೊಬ್ಬ ವ್ಯಕ್ತಿಗೆ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀನಿ